ನಮ್ಮ ಯಾವ ರಾಜಕೀಯ ಪಕ್ಷಕ್ಕೂ ಯಾವುದೇ ರಾಜಕೀಯ ಧುರೀಣರಿಗೂ ಒಬ್ಬರೂ ಅದರ ಬಗ್ಗೆ ಮಾತಾಡೋದಿಲ್ಲ, ವಿಶೇಷವಾದಂತ ಕಾಳಜಿ ತೋರಿಸೋದಿಲ್ಲ.
ಹ್ಮ್ ಇಲ್ಲ. ಹ್ಮ್.
ಬಹುಶಃ ಭೂಮಿಯ ಮೇಲಿನ ಈ ಪರಿಸರದ ವೈವಿಧ್ಯ ಏನಿದೆಯೋ ಇದೆಲ್ಲವೂ ಸರ್ವನಾಶ ಆಗಿ ಹೋಗ್ಬಿಡ್ತದಂತ. ನಾವು ಬದುಕಿ ಉಳಿಬೇಕಾದ್ರೆ ಇವೆಲ್ಲವೂ ನಮಗ್ ಬೇಕು, ಸುಸ್ಥಿತಿ ಒಳಗ್ ಬೇಕು.
ಅಣ್ಣ, ಈ ಕಾಡಿನೊಳಗ ಆತು ಹಿಂಗ ಇಲ್ಲೆಲ್ಲಾ ಹಿಂಗ್ ಬೆಳ್ಸಿರ್ಲ, ಈ ದೊಡ್ಡ ದೊಡ್ಡ ಮರಗಳಿರ್ತಾವ, ಅವೀಗ 20-30 ವರ್ಷ 100 ವರ್ಷ ಹಿಂಗೆಲ್ಲಾ ಇರ್ತಾವ. ಅವೊಂಥರ ಎಲ್ಲೂ ಹೋಗಂಗಿಲ್ಲ. ಅಂದ್ರೆ ಅವು ತಮ್ಮ ರಕ್ಷಣೆ ಹೆಂಗ್ ಮಾಡ್ಕೋತಾವ ಈಗ? ಯಾಕಂದ್ರೆ ಒಂಥರ ಅಸಹಾಯಕ ಅನಿಸ್ತಾವ.
ಹ್ಮ್
ಈ ಬೆಂಕಿ ಹತ್ತು ಏನಾರ ಆತು, ಅವಕ್ಕೇನ್ ಮಾಡ್ಲಿಕ್ಕೂ ಬರಂಗಿಲ್ಲ.
ಹ್ಮ್
ಅವು ತಮ್ಮ ರಕ್ಷಣೆ ಹೆಂಗ್ ಮಾಡ್ಕೋತಾವ ಅಥವಾ ಅವು ಹೆಂಗ ಇದನ್ ಮಾಡ್ತಾವ?
ಹ್ಮ್ ಎರಡು ಮೂರು ರೀತಿಯಿಂದ ಅದನ್ನ ನಾನು ಹಂಚ್ಕೊಳ್ಬಹುದು.
ಹ್ಮ್
ಅದೇ ನಾವು ಸಾಮಾನ್ಯವಾಗಿ ಏನ್ ತಿಳ್ಕೊತೀವಿ ಅಂತಂದ್ರ, ಪ್ರಾಣಿಗಳಿಗೆ ಸ್ವರಕ್ಷಣೆಗಾಗಿ ಓಡಿ ಹೋಗುವಂತಹ, ತಪ್ಪಿಸಿಕೊಳ್ಳುವಂತಹ ಅನುಕೂಲ ಅಥವಾ ಸಾಧನ ಅದ ಅಂತ.
ಹ್ಮ್ ಬರ್ತದ. ಹೌದು, ಇರ್ತದ. ಹ್ಮ್.
ಪಾಪ ಇವು ಅಸಹಾಯಕ, ಬೆಂಕಿ ಬಂತು ಅಂದ್ರೆ ಸುಟ್ಟೋಗ್ಬಿಡ್ತಾವ, ಅಥವಾ ಯಾರೋ ಕೊಡ್ಲಿ ತಗೊಂಡ್ ಬಂದು ಕಡದ್ ಬಿಟ್ರಂದ್ರೆ ಏನೂ ಮಾಡ್ಕೊಲಿಕ್ ಬರೋದಿಲ್ಲ ಅಂತ.
ಹಾ, ಸುಟ್ಟೋಗ್ತಾವ, ಅದಕ್ಕೇನು ಮಾಡಕ್ ಬರಂಗಿಲ್ಲ. ಹೌದು.
ಆದ್ರ ಮನುಷ್ಯರು ಅಂತನ್ನುವರು ನಾವು ಬಂದಿರೋದು ತೀರಾ ಇತ್ತೀಚೆಗೆ, 50 ಲಕ್ಷ ವರ್ಷ ಆಯ್ತಂತ ಏನೋ ಹೇಳ್ತಾರ.
ಹ್ಮ್ ಹ್ಮ್
ಇನ್ನು ನಾವ್ಯಾರು ಎರಡು ಕಾಲಿನ ಪ್ರಾಣಿಯಾಗಿ ನಾವು ಇವತ್ತಿನ ಮನುಷ್ಯರನ್ನ ನೋಡ್ತೀವಿ, ನಾವು ತಯಾರಾಗಿದ್ದು 30 ಲಕ್ಷ ವರ್ಷದ ಹಿಂದೆ ಅಂತ.
ಬಂದಿದೆ. ಹ್ಮ್ ಹ್ಮ್
ನಾಗರಿಕತೆ ಅಂತ ಅನ್ನೋದು ಶುರು ಆಗಿದ್ದು ಕೇವಲ ಕಳೆದ 33,000 ವರ್ಷದೊಳಗೆ, 3,000 6,000 ಅಷ್ಟೇ.
ಹ್ಮ್ ಹ್ಮ್ ಹಾ.
ಮರಗಳಿಗೇನು ಇದನ್ನ ಅವು 350 ಕೋಟಿ ವರ್ಷದಿಂದ ಭೂಮಿ ಮೇಲೆವ. ಮೊದಲು ಬಂದದ್ದು ಸಸ್ಯಲೋಕ, ಆಮೇಲೆ ಬಂದದ್ದು ಪ್ರಾಣಿ ಲೋಕ.
ಹ್ಮ್
ಈ 350 ಕೋಟಿ ವರ್ಷದೊಳಗ ಅವು ನಿಂತಲ್ಲೇ ನಿಂತಿದ್ರು ತಮಗೇನು ಬೇಕೋ ಅದೆಲ್ಲವನ್ನೂ ವ್ಯವಸ್ಥಿತವಾಗಿ ಮಾಡ್ಕೊಳ್ತಾವ.
ಹ್ಮ್ ಹ್ಮ್
ಉದಾಹರಣೆಗೆ ಮೊಟ್ಟ ಮೊದಲನೇದೇನು ಅಂತಂದ್ರ, ಮಳೆಗಾಲ ಬಂತು ಅಂದ್ರೆ ಸಾಕಷ್ಟು ಎಲೆಗಳನ್ನ ತಯಾರು ಮಾಡ್ಕೊಂಡು ನೀರ್ ಹಿಡ್ಕೊಳ್ಳೋದು ಮಾಡ್ತಾವ.
ಹ್ಮ್
ನಮಗ್ ಸಾಲಿ ಒಳಗೆ ಏನ್ ಕಲ್ಸ್ಯಾರ ಅಂತಂದ್ರ, ಮರಗಳು ನೀರನ್ನು ಪಡೆಯೋದು ಕೇವಲ ಬೇರಿನ ಮೂಲಕ ಅಂತ.
ಹ್ಮ್ ಹ್ಮ್ ಹ್ಮ್
ಅಷ್ಟೇ ಅಲ್ಲ, ಪ್ರತಿಯೊಂದು ಎಲೆಯೂ ನೀರು ಕುಡಿತದ.
ಹ್ಮ್
ಎಲೆಗಳ ಮೂಲಕವೂ ಅವು ನೀರನ್ನು ಹಿಡ್ಕೋತಾವ. ಅವು ಆವಿ ಏನಿರ್ತದೋ ತೇವಾಂಶವನ್ನು ಅದನ್ನು ಹಿಡ್ಕೊಳ್ಳುವಂತ ಶಕ್ತಿ ಇರ್ತದ.
ಹ್ಮ್ ಹ್ಮ್
ತಮಗ್ ಬೇಕಾದಂತ ನೀರಿನ ಅನುಕೂಲವನ್ನು ಆ ರೀತಿ ಮಾಡ್ಕೊಳ್ತಾವ.
ಹ್ಮ್.
ಇನ್ನೊಂದ್ ಏನ್ ಮಾಡ್ತಾವಂದ್ರ, ಚಳಿಗಾಲ ಬರ್ಲಿಕ್ಕೆ ಶುರು ಆಯ್ತು ಅಂದ್ರ ಎಲ್ಲ ತಪ್ಪಲ ಉದುರಿಸ್ಬಿಡ್ತಾವ, ಎಲ್ಲ ತಪ್ಪಲ ಉದುರಿಸ್ತಾವ.
ಹೌದು.
ಎರಡು ಮೂರು ಅನುಕೂಲ ಆಗ್ತದ ಅದರಿಂದ.
ಹ್ಮ್
ಒಂದು, ಎಲೆಯಿಂದ ಬಾಷ್ಪೀಭವನ ಆಗಿ ನೀರೇನು ಆವಿಯಾಗಿ ಹೋಗ್ತದೋ ಆ ಪ್ರಮಾಣವನ್ನು ಕಡಿಮೆ ಮಾಡ್ಕೋತಾವ, ಯಾಕಂದ್ರೆ ಎಲೆಗಳೇ ಉಳಿದಿಲ್ಲ ಅಲ್ಲಿ.
ಹ್ಮ್
ಎರಡನೇದು, ಬಿದ್ದಂತಹ ಎಲೆಗಳು ಏನು ಎಲೆ ಆ ಮರದ ಸುತ್ತಲೂ ಒಂದು ಒಂದು ಒಣಗಿದ ಎಲೆಗಳ ಚಾದರ್ ತಯಾರು ಮಾಡ್ಕೋತಾವ, ಹೌದು, ಹೊದಿಕೆ ತಯಾರು ಮಾಡ್ಕೋತಾವ.
ಹ್ಮ್ ಹ್ಮ್. ಹೌದು ಹೌದು ಹೌದು.
ಅದರಿಂದ ಇಲ್ಲಿಂದ ನೀರು ಆವಿಯಾಗೋದು ಕಡಿಮೆ ಆಗ್ತದೆ.
ಆಟೋಮೆಟಿಕ್ ತನ್ ತಾನ. ಹೌದು.
ತಾನಷ್ಟು ಎಲೆ ಉದುರಿಸ್ಕೊಂಡ್ ಬಿಡ್ತಂದ್ರ ಇಲ್ಲಿ ನೀರ್ ಆವಿ ಆಗೋದು ಕಡಿಮೆ ಆಗ್ಬಿಡ್ತದ.
ಹ್ಮ್ ಹ್ಮ್ ಹ್ಮ್
ಮೂರನೇದ್ದು ಏನಾಗ್ತದಂದ್ರ ಇಲ್ಲಿ ಒಳಗಿನ ತೇವಾಂಶ ಇರ್ತದ, ಮತ್ತ ಆ ಎಲೆಗಳು ಬೀಳೋದ್ರಿಂದ ಅಲ್ಲಿ ಕತ್ಲೆ ತಯಾರಾಗ್ತದ, ಎರೆಹುಳುಗಳು ಬರ್ತಾವ ಅಲ್ಲಿ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಎರೆಹುಳುಗಳು ಬರ್ತಾವ. ಎರೆಹುಳುಗಳದ್ದೇ ಒಂದ್ ದೊಡ್ಡ ಅದ್ಭುತ.
ಹ್ಮ್
ಎರೆಹುಳುಗಳು ಏನ್ ಮಾಡ್ತಾವಂತಂದ್ರ ಅವು ಹಸಿ ಹುಡುಕೊಂಡು ಹುಡುಕೊಂಡು ಆಳವಾದಂತ ಸುರಂಗಗಳನ್ನು ತೆಗಿತಾವ.
ಹ್ಮ್ ಹ್ಮ್ ಹ್ಮ್
1 ಮೀಟರ್ ಅಲ್ಲ, 2 ಮೀಟರ್ ಅಲ್ಲ, 4ರಿಂದ 5 ಮೀಟರ್ ಆಳದ ಸುರಂಗಗಳನ್ನು ತೆಗಿತಾವ.
ಕೆಳಗ್ ಹೋಗ್ತಾವು.
ದಿನಕ್ಕೆ ಕನಿಷ್ಠ ಒಂದು ಸಲ ಆದ್ರೂ ಮ್ಯಾಲ ಬರ್ತಾವ.
ಹ್ಮ್
ಮ್ಯಾಲ ಬಂದು ಅರ್ಧಂಬರ್ಧ ಕೊಳೆತಂತಹ ಎಲೆಗಳನ್ನ ತಿಂದು ಮತ್ತೆ ಒಳಗೆ ಹೋಗ್ತದ.
ಹ್ಮ್ ಹ್ಮ್
ವಿಶೇಷ ಏನಂದ್ರ ನಾವೇನ್ ತಿಳ್ಕೊತೀವಿ, ಅದ್ ಹಿಂಗೊಂದ್ ಸುರಂಗ ಮಾಡ್ಕೊಂಡ್ ಮ್ಯಾಲ ಬಂದದ್ದು ಅದು ಮಣ್ಣು ಮುಗಿಚ್ಕೊಂಡ್ ಬಿಟ್ಟು ಮುಚ್ಕೊಂಡ್ ಹೋಗ್ಬಿಡ್ತದ.
ಹ್ಮ್ ಹಾ, ಮುಚ್ಕೋತ ಹೋಗ್ಬಿಡ್ತದೆ.
ಮುಚ್ಕೊಳ್ಳೋದಿಲ್ಲ ಅದು. ಆ ಎರೆಹುಳುವಿನ ಮೈಯಿಂದ ಒಂದ್ ರೀತಿಯ ಒಂದು ಎಣ್ಣೆ ತಯಾರಾಗಿ ಅದಕ್ಕೆ ಸವರ್ಕೊಂಡು ಬರ್ತದ ಆ ಗೋಡೆಗೆ. ಆ ಸುರಂಗ ಹಂಗ ಉಳಿತದ ಅದು.
ಹ್ಮ್
ಒಂದು ಎಕರೆ ಅರಣ್ಯದೊಳಗೆ ಲಕ್ಷಗಟ್ಟಲೆ ಸುರಂಗಗಳಿರ್ತಾವ.
ಹ್ಮ್
ಮುಂದಿನ ಮಳೆಗಾಲದೊಳಗ ಆ ಎಲ್ಲಾ ನೀರು ಒಳಗಡೆ ಇಳಿತದ.
ಒಳಗ್ ಹೋಗ್ಲಿಕ್ಕೆ.
ಮರ ಮಾಡ್ಕೊಳ್ಳುವಂತ ಕೆಲಸ ಅದು. ಎರೆಹುಳುಗಳಿಗೆ ಅವಕಾಶ ಮಾಡಿಕೊಟ್ಬಿಟ್ಟು ತನಗೆ ಬೇಕಾದಂತ ನೀರನ್ನು ತಾನು ಹಿಡ್ಕೊಂಡ್ಬಿಡ್ತದ ಅದು. ಇಡೀ ವರ್ಷಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಕೊಟ್ಟು
ಹಾ
ಮತ್ತೆ ಹೆಚ್ಚಿನ ನೀರನ್ನ ನದಿಯಾಗಿ ಹರಿಲಿಕ್ಕೆ ಅವಕಾಶ ಮಾಡಿಕೊಡ್ತದೆ.
ಹಾ, ಕೆರೆ ಆಗ್ಲಿ, ಹೊಂಡ, ನದಿ.
ಹೌದಾ? ಎರಡನೇದು ಏನ್ ಮಾಡ್ತದಂತಂದ್ರ, ಈಗ ಮಂಗ್ಯ ಬರ್ತಾವ ಒಮ್ಮೆ ದಾಳಿ ಮಾಡ್ಲಿಕ್ಕೆ, ಹೌದಾ?
ಹ್ಮ್ ಹಾ ಹಾ ಹಾ
ಅರಣ್ಯದೊಳಗೆ ಈಗ ವಿಜ್ಞಾನ ಏನ್ ಕಂಡು ಹಿಡ್ದಿದ್ದದ ಅಂದ್ರ, ಒಂದು ಮರಕ್ಕೆ ದಾಳಿ ಮಾಡಿದ್ವು, ಚಿಗುರು ಕಾಯಿ ಹಣ್ಣು ತಿನ್ಲಿಕ್ಕೆ ಶುರು ಮಾಡಿದ್ವು ಅಂದ್ರ ತಕ್ಷಣಕ್ಕೆ ಈ ಮರ ಇದ್ದದ್ದು ರಾಸಾಯನಿಕಗಳನ್ನು ಹರಡುವ ಮೂಲಕ ಇತರೆ ಗಿಡ ಮರಗಳಿಗೆ ಹೇಳ್ಬಿಡ್ತದಂತದು.
ಹ್ಮ್ ಹ್ಮ್ ಇಲ್ಲ. ಹ್ಮ್ ಹ್ಮ್
ಮಂಗ್ಯ ಬಂದಾವ ಅಥವಾ ಏನೋ ದಾಳಿ ಬಂದದ, ಯಾರೋ ಕೊಡ್ಲಿ ತಗೊಂಡ್ ಬಂದು ಕಡಿಲಿಕತ್ತಾರ, ನಿಮ್ಮ ಸಂರಕ್ಷಣೆ ನೀವು ಮಾಡ್ಕೋರಿ ಅಂತ.
ಹ್ಮ್ ಹ್ಮ್
ಅವುಗಳು ಉಳಿದ ಮರಗಳು ಏನ್ ಮಾಡ್ತಾವ ಅಂದ್ರ ತಮ್ಮ ಚಿಗುರಿನೊಳಗ ತಮ್ಮ ಹೂವಿನೊಳಗ ಒಂದು ಕಹಿ ಆದಂತಹ ರಾಸಾಯನಿಕವನ್ನು ತಯಾರು ಮಾಡ್ಕೊಂಡ್ಬಿಡ್ತಾವಂತ.
ಹ್ಮ್ ಹಾ
ಹಂಗಾಗಿ ಇಲ್ಲೇ ಅರ್ಧದಷ್ಟು ಚಿಗುರು ತಿಂದು ಬಿಟ್ಟಿದ್ವು ಅಂದ್ರ ಅಥವಾ ಅರ್ಧದಷ್ಟು ಹಣ್ಣು ತಿಂದು ಬಿಟ್ಟಿದ್ವು ಅಂದ್ರ ಮುಂದಿನ ಗಿಡದೊಳಗ ಅಷ್ಟು ತಿನ್ಲಿಕ್ಕೆ ಆಗೋದಿಲ್ಲ, ಅವತ್ತಕ್ಕೆ ಕಡಿಮೆ ಆಕೋತ ಹೋಗ್ತದೆ.
ಕಡಿಮೆ ಕಡಿಮೆ ಆಕೋತ ಹೋಗ್ತದ.
ಸಂರಕ್ಷಣೆಯ ವಿಧಾನ ಇದು. ಇಲ್ಲಿ ಒಂದು ಕೊಡ್ಲಿ ತಂದು ಯಾರೋ ಕೊಡ್ಲಿ ಕಡಿಲಿಕ್ಕೆ ಗಿಡ ಕಡಿಲಿಕ್ಕೆ ಹತ್ತಿದ್ರ ಅಂದ್ರೆ ಮುಂದಿನ ಎಲ್ಲಾನು ಅವು ಆ ಗಾಯ ಮಾಯಲಿಕ್ಕೆ ಏನ್ ಬೇಕಲ್ಲ ಔಷಧಿ, ಆ ಔಷಧಿ ಆಗಿಂದಾಗ ತಯಾರು ಮಾಡ್ಕೊಂಡು ಇಟ್ಕೋತಾವು.
ಹ್ಮ್ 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 ಹ್ಮ್
ನೀವು ಬಂದು ಕಟ್ಟು ಕೊಡ್ತೀರಾ, ನಮ್ ಗಾಯ ನಾವು ಲಘು ಮಾಯಿಸ್ಕೋತೀವಿ ಅಂತ.
ಹಾ.
ಇದು ಎರಡನೇದ್ದು. ಮೂರನೇದ್ದು ಏನಂತಂದ್ರ, ಬಹಳ ಆಕರ್ಷಕವಾದಂತಹ ಬಣ್ಣಗಳ, ಆಕಾರಗಳ, ವಿನ್ಯಾಸಗಳ ಹೂವು, ಕಾಯಿ, ಹಣ್ಣು ತಯಾರು ಮಾಡ್ಕೋತಾವು.
ಹ್ಮ್ ಹ್ಮ್
ಪಕ್ಷಿಗಳನ್ನ, ಕ್ರಿಮಿಕೀಟಗಳನ್ನ, ಪಾತರಗಿತ್ತಿಗಳನ್ನ ಆಕರ್ಷಣೆ ಮಾಡ್ಕೋತಾವು.
ಹ್ಮ್. ಹಾ
ಬಂದು, ಹೌದಪ್ಪ ನಾ ನಿಮಗೆ ಆಹಾರ ಕೊಡ್ತೀನಿ ತಗೋರಿ, ಪರಾಗಸ್ಪರ್ಶ ಮಾಡಿಕೊಡ್ರಿ.
ಹಾ. ಹ್ಮ್.
ಒಂದ್ ಗಿಡ ಇಲ್ಲದ, ಇನ್ನೊಂದ್ ಗಿಡ ಅಲ್ಲಲ್ಲೇ ಅದ.
ಹಾ.
ಇದ್ರ ಹೂವು ಅದ್ರ ಹೂವಿನ ನಡುವೆ ಈ ಏನು ಜೇನ್ನೊಣಗಳು, ಪಾತರಗಿತ್ತಿಗಳು, ಪಕ್ಷಿಗಳು ಓಡಾಡೋದ್ರಿಂದಾಗಿ ಪರಾಗಸ್ಪರ್ಶ ಆಗಿ ತನ್ನ ಸಂತಾನೋತ್ಪತ್ತಿ ನಡೆಯುವಂಗೆ ಮಾಡ್ಕೋತದ.
ಹ್ಮ್ ಹ್ಮ್
ನಿಂತಲ್ಲೇ ನಿಂತಾವು. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಹಣ್ಣುಗಳನ್ನೇನು ರುಚಿ ರುಚಿ ಹಣ್ಣುಗಳನ್ನು ಮಾಡಿಕೊಡ್ತದೋ, ನೀ ತಿನ್ನು, ನಿನ್ ಹೊಟ್ಟೆ ತುಂಬಿಸ್ಕೋ, ಬೀಜ ಅಲ್ಲಿ ಎಲ್ಲರೇ ಒಯ್ದು ಹೋಗಿ, ಬೀಜ ಅಲ್ಲೆಲ್ಲರೇ ಒಯ್ದು ಹಾಕಿ ನೀನು, ಸಂತಾನೋತ್ಪತ್ತಿ ಆತು.
ಹ್ಮ್ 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 ಹ್ಮ್.
ಒಂದು ಮರ ಇಲ್ಲೇ ನಿಂತ್ಕೊಂಡಿರ್ತದ, ಅದ್ರ ಬೀಜ ಅಲ್ಲೆಲ್ಲೆಲ್ಲೇ ಬೀಳ್ಕೊತ ಹೋಗ್ತಾವ,
ಈಗ ಜಗತ್ತಿನ ಬೇರೆ ಮೂಲಿಯಿಂದ ಇನ್ನೊಂದ್ ಮೂಲಿಗೆಲ್ಲೋ ಬಂದ್ಬಿಟ್ಟಾವ ಸಸ್ಯಗಳು.
ಎಲ್ಲಿಗೋ ಬಂದಿರ್ತಾವ. ಅಂದ್ರೆ ಬೀಜ ಪ್ರಸಾರಕ್ಕೆ ಏನು ಅನುಕೂಲ ಮಾಡ್ಕೋಬೇಕು. ಮತ್ತೆ ಈ ಬೀಜಗಳ ಅದ್ಭುತ ಅಂತೂ ಪ್ರತಿಯೊಂದು ಸಸ್ಯವು ಬೇರೆ ಬೇರೆ ತರದ ಬೀಜಗಳನ್ನು ಮಾಡ್ಕೊಂಡಿರ್ತದ.
ಹ್ಮ್ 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 ಹ್ಮ್.
ಯಾವುದಕ್ಕೋ ಮುಳ್ಳಿರ್ತದ, ಯಾವುದಕ್ಕೋ ಗಾಳಿ ಒಳಗೆ ಹಾಗೆ ಹಾರಿ ಹೋಗುವಂಗ ನಾವು ಅಜ್ಜಪ್ಪನ ಹೂವು ಇದನ್ನಂತೀವಿ ಬೀಜ ಅಂತದ್ದೇನೋ ಇರ್ತದ.
ಹೌದು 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 ಹೌದು. ಹ್ಮ್
ಮತ್ತೊಂದು ತೆಂಗಿನಕಾಯಿ ಅಂತದ್ದು ನೀರೊಳಗೆ ತೇಲ್ಕೊಂಡು ಸಮುದ್ರದ ಆ ತುದಿಗೆ ಹೋಗುವಂತದ್ದು ಇರ್ತದ.
ಹ್ಮ್
ಎಷ್ಟೋ ಸಾವಿರ ಕಿಲೋಮೀಟರ್ ಹೋಗ್ಬಿಡ್ತದ ಒಂದು ತೆಂಗಿನಕಾಯಿ. ಬೀಜಗಳ ಪ್ರಸಾರ ಅನ್ನೋದನ್ನ ತಾನು ನಿಂತಲ್ಲೇ ನಿಂತುಕೊಂಡು ಮಾಡ್ಕೊಂಡ್ಬಿಟ್ಟಿರ್ತದ ಇದು. ಅಷ್ಟೇ ಅಲ್ಲ, ಇದೇನ್ ತಪ್ಪಲು ಬೀಳ್ತದಲ್ಲ, ಅದು ಕೊಳೆತು ಅಲ್ಲೇ ಗೊಬ್ಬರ ಆಗ್ತದ.
ಹ್ಮ್. ಹೌದು.
ತನಗೇನು ಬೇಕೋ ಅದು ಆಹಾರ ತಯಾರು ಮಾಡ್ಕೊಂಡ್ಬಿಡ್ತು, ತನಗೇನು ಬೇಕೋ ಅದು ನೀರು ತಯಾರು ಮಾಡ್ಕೊಂಡ್ಬಿಡ್ತು, ತನಗೇನು ಬೇಕೋ ಅದನ್ನ ರಕ್ಷಣೆ ಮಾಡ್ಕೊಂತು, ಸಂತಾನೋತ್ಪತ್ತಿ ಮಾಡ್ಕೊಂತು. ನಮಕ್ಕಿಂತಲೇನು ನಾವು ಮನುಷ್ಯರೇನು, ನಾವೇನ್ ಮಾಡಿ?
ನಾವ್ ಏನ್ ಮಾಡೀವಿ ಅದ್ರ ಮುಂದೆ ನಾವೇನ್ ಮಾಡೀವಿ?
<laughs>
ಇಷ್ಟೆಲ್ಲ ಓಡಾಡಿ ಬುದ್ಧಿ ಇದ್ರು ಏನ್ ಮಾಡೀವಿ?
ಮರ ಅಂದ ಅದ್ಭುತ ಇದು.
ಹ್ಮ್
ಎಷ್ಟು ದಟ್ಟವಾದಂತಹ ಅರಣ್ಯಗಳು, ಅಮೆಜಾನದ ದಕ್ಷಿಣ ಅಮೆರಿಕೆಯ ಅರಣ್ಯಗಳೇನಿದಾವಲ್ಲ, ಅವು ಎಷ್ಟು ದಟ್ಟ ಅರಣ್ಯ ಅಂತಂದ್ರೆ
ಹ್ಮ್ ಹ್ಮ್. ಅಲ್ಲಿ ಇನ್ನೂ ಎಂತ ಅದ್ಭುತ ಇರ್ಬೋದು ಅಲ್ಲಿ.
ಎಷ್ಟೋ ಸಾವಿರ ವರ್ಷದಿಂದ ಭೂಮಿಗೆ ಸೂರ್ಯನ ಕಿರಣ ಮುಟ್ಟಿಲ್ಲ ಅಂತ.
ಹೌದು ಹೌದು ಹೌದು.
ಎಷ್ಟು ದಟ್ಟ ಅರಣ್ಯ ಅಂದ್ರೆ ನೀವು ಹೆಲಿಕಾಪ್ಟರ್ಲ್ಲೇ ಬಂದು ಅಲ್ಲಿ ಮ್ಯಾಲೆ ಜಾಳಿಗೆ ಹಾಕೊಂಡು ನೆಟ್ ಹಾಕೊಂಡು ಮೇಲೆಯೇ ವಾರಗಟ್ಲೆ ಉಳಿದು ಪ್ರಯೋಗ ಮಾಡ್ಬೋದು ನೀವು.
ಹಾ. ಹ್ಮ್.
ನೀವು ನೆಲದ ಮೇಲೆ ಬರುದಿಲ್ಲ, ಗಿಡದ ಮೇಲೆ ಇರೋದು ನೀವು.
ಹಾ.
ಆ ಒಟ್ಟು ಮರದ ಏನು ಒಂದು ಇದನ್ನಿರ್ತದೆ ಅದ್ರ ಮೇಲೆ ನೀವು ನೆಟ್ ಹಾಕೊಂಡು ಅಲ್ಲೇ ಉಳ್ಕೊಂಡ್ಬಿಡ್ತೀರಿ ವಾರಗಟ್ಲೆ.
ಅದೇ ನೆಲ ಅಲ್ಲೇ, ನೆಲ ಅಂದ್ರೆ ಮರದ ಮೇಲಿಂದ.
ಅದೇನೆಲ್ಲ ಇಷ್ಟು ದಟ್ಟವಾದಂತಹ ಅರಣ್ಯ ಇದು.
ಭಾರತದಾಗ ಹಂಗ ಅಷ್ಟು ದಟ್ಟ
ಈಗಲೂ ಅಲ್ಲಲ್ಲಿ ಅದ, ಅಲ್ಲಲ್ಲಿ ಅದ.
ಹೌದು. ಹ್ಮ್
ನನಗೆ ಬೆಳಿಗ್ಗೆ ಒಬ್ರು ಹೇಳ್ತಾ ಇದ್ರು, ಆಂಧ್ರ ಪ್ರದೇಶದ ಒಂದು ಭಾಗದೊಳಗ ನೀವು ಹಿಂಗ ಕೈ ಹಾಕಿ ಇದನ್ ಮಾಡ್ಕೊಲಿಕ್ ಸಾಧ್ಯ ಇಲ್ಲ, ಅಷ್ಟು ದೊಡ್ಡ ಮಾವಿನ ಮರಗಳನ್ನು ನೋಡ್ಯಾರಂತವ್ರು.
ಹ್ಮ್ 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 ಹ್ಮ್
ಅಷ್ಟು ದೊಡ್ಡ ಮಾವಿನ ಮರಗಳನ್ನು ನೋಡ್ಯಾರಂತ.
ಹ್ಮ್
ನಾವು ಈಗೊಂದು 10-12 ವರ್ಷದಿಂದ ಈ ಪಶ್ಚಿಮ ಘಟ್ಟದ ಅರಣ್ಯದ ಚಾರಣಕ್ಕೆ ಹೋದಾಗ ದಟ್ಟ ಅರಣ್ಯ, ನಿತ್ಯ ಹರಿದ್ವರ್ಣ ಅರಣ್ಯ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಆ ಲೋಕನೇ ಬೇರೆ, ಆ ಅನುಭವನೇ ಬೇರೆ.
ಪಶ್ಚಿಮ ಘಟ್ಟದೊಳಗ. ಹ್ಮ್. ಇಷ್ಟೇ ಅಂದ್ರ ಇಷ್ಟೆಲ್ಲ ಇದ್ರುನು ಈಗ ಒಟ್ಟ ಈ ಎಲೆಕ್ಷನ್ ಟೈಮ್ಗಂತೂ ಪ್ರಶ್ನೆ ಇಲ್ಲ. ಎದಕ್ಕೆ ಇದನ್ನ ಮಹತ್ವ ಕೊಟ್ಟು ಪ್ರಚಾರ ಆಗ್ಲಿ ಅಥವಾ ಏನೋ ಒಂದು ಯೋಜನೆಗಳಾಗ್ಲಿ, ಈಗ ನಾವು ಸಮೀಪದಾಗಂತೂ ಈ ಪರಿಸರದ ಬಗ್ಗೆ ಯೋಜನೆಗಳು ಆಶ್ವಾಸನೆಗಳಂತೂ ಎಲ್ಲಿ ಕೇಳೇ ಇಲ್ಲ ಯಾರು.
ಹೌದು. ಈಗ ನೋಡ್ರಿ, ಈಗ ಇನ್ನು 2 ತಿಂಗಳಿಗೆ ಲೋಕಸಭೆ ಚುನಾವಣೆಗಳು ಬಂದವು.
ಹೌದು.
ನಮ್ಮ ಯಾವ ರಾಜಕೀಯ ಪಕ್ಷಕ್ಕೂ ಯಾವುದೇ ರಾಜಕೀಯ ಧುರೀಣರಿಗೂ ಪರಿಸರದ ಮೇಲೆ ಆಗ್ತಾ ಇರುವಂತಹ ಹಾನಿ, ನಮ್ಮ ಭೂತಾಪ ಹೆಚ್ಚಳ, ಹವಾಮಾನ ಸಂಕಷ್ಟ, ಒಬ್ಬರೂ ಅದರ ಬಗ್ಗೆ ಮಾತಾಡೋದಿಲ್ಲ, ವಿಶೇಷವಾದಂತ ಕಾಳಜಿ ತೋರಿಸೋದಿಲ್ಲ.
ಹ್ಮ್ ಹ್ಮ್ ಹ್ಮ್. ಮಾತು ಒಂದು ಮಾತು ಇಲ್ಲ.
ನಾನು ಇದೇ ಹೇಳಿದ ಹಾಗೆ 2023 ಇದು ಅತ್ಯಂತ ಬಿಸಿಯಾದಂತಹ ವರ್ಷ.
ಹ್ಮ್ ಹ್ಮ್
ನಾವು ಇದೇ ರೀತಿ ಮುಂದುವರೆದ್ವಿ ಅಂದ್ರೆ ಇನ್ನು 25 ವರ್ಷದೊಳಗ ಬಹುಶಃ ಭೂಮಿಯ ಮೇಲಿನ ಈ ಪರಿಸರದ ವೈವಿಧ್ಯ ಏನಿದೆಯೋ ಇದೆಲ್ಲವೂ ಸರ್ವನಾಶ ಆಗಿ ಹೋಗ್ಬಿಡ್ತದಂತ.
ಹ್ಮ್
ನಾವಿನ್ನು ಯಾವಾಗ ಎಚ್ಚೆತ್ಕೊಳ್ಳೋದು, ಯಾವಾಗ ನಾವು ಇದ್ರ ಕಡೆ ಲಕ್ಷ್ಯ ಕೊಡೋದು? ಅದಕ್ಕೆ ನಮಗೆ ಈಗ ಬೇಕಾಗಿರೋದೇನಂದ್ರೆ ಒಂದು ವೈಜ್ಞಾನಿಕ ಪಾವಿತ್ರ್ಯ ಅಂತ.
ಹ್ಮ್ ಹ್ಮ್
ವೈಜ್ಞಾನಿಕ ಪಾವಿತ್ರ್ಯ ಅಂದ್ರೆ ಏನು? ಹಿಂದಿನ ಕಾಲದೊಳಗೆ ನಮ್ಮ ಪೂರ್ವಜರು ತಮಗೆ ಇದ್ದಂತಹ ಜ್ಞಾನದ ಮಿತಿಯೊಳಗೆ, ತಮ್ಮ ಅನುಭವದ ಮಿತಿಯೊಳಗೆ ಯಾವ್ಯಾವುದನ್ನೋ ಪವಿತ್ರ ಅಂತ ತಿಳ್ಕೊಂಡ್ರವ್ರು.
ಹ್ಮ್ ಹ್ಮ್. ಹೌದು
ಅವ್ರಿಗೆ ಮಣ್ಣು ಪವಿತ್ರ ಆಗಿತ್ತು, ನೀರು ಪವಿತ್ರ ಆಗಿತ್ತು, ಮರ ಪವಿತ್ರ ಆಗಿತ್ತು.
ಹೌದು. ಆಮೇಲೆ ಎಷ್ಟೋ ಆಚರಣೆಗಳು ಅದ್ರ ಮೇಲೆ ಬರ್ತಾವ, ಅದನ್ನ ಉಳಿಸ್ಕೋಬೇಕಂತ ಒಂದು ಹಬ್ಬಗಳು, ಆಚರಣೆ.
ಅದರ ಮೇಲೆ ಬರ್ತಾವ ಹಬ್ಬಗಳು. ಹೌದು, ಬೆಟ್ಟ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ಎಲ್ಲವೂ ಪವಿತ್ರ ಆಗಿತ್ತು.
ಹೌದು. ಕಲ್ಲು ಅದು ಇದು ಎಲ್ಲ. ಹೌದು, ಎಲಿ ಆಗ್ಲಿ, ಬಿಲ್ಪತ್ರಿ, ಆ ತುಳಸಿ ಎಲ್ಲ ಪವಿತ್ರಗಳಿವು.
ಹಾ, ಅವರ ಪರಿಮಿತಿಯೊಳಗೆ ಅವರು ಅವುಗಳನ್ನು ಪವಿತ್ರ ಅಂತ ತಿಳ್ಕೊಂಡ್ರು.
ಹೌದು ಹೌದು ಹೌದು.
ನಾವು ಆಧುನಿಕ ನಾಗರಿಕತೆ, ಆಧುನಿಕ ಅಭಿವೃದ್ಧಿಯ ಪರಿಕಲ್ಪನೆಯೊಳಗೆ ಆ ಪಾವಿತ್ರ್ಯವನ್ನು ತೆಗೆದು ಹಾಕಿಬಿಟ್ವಿ.
ಹ್ಮ್ ಹ್ಮ್ ಹ್ಮ್
ನಮಗೆ ಇವತ್ತು ಮಣ್ಣು ಪವಿತ್ರ ಅಲ್ಲ, ನೀರು ಪವಿತ್ರ ಅಲ್ಲ, ಬೇಕಾದಂಗ ಅದನ್ನು ಹೊಲಸು ಮಾಡ್ತೀವಿ.
ಹ್ಮ್
ಮರಗಳ ಪವಿತ್ರ ಅಲ್ಲ, ಕಡದ್ ಹಾಕ್ತಿವಿ.
ಹ್ಮ್
ಅಮೇರಿಕಾದೊಳಗಂತೂ ಇವತ್ತು ಮಣ್ಣಂತನೂ ಕರೆಯೋದಿಲ್ಲ ಅವ್ರು, ಅದಕ್ಕೆ ಡರ್ಟ್ ಅಂತ ಕರೀತಾರ. ಅದು ಹೊಲಸದು.
ನಾವು ಒಂದ್ ಸ್ವಲ್ಪ ದಿವ್ಸದಿಂದ ಮಾತಾಡಿದ್ವಿ, ನಮ್ಮ ಮಲಾನು ಎಷ್ಟು ಉಪಯೋಗ ಅದ ಅಂತ ಹೇಳಿ.
ಸಾಯಿಲ್ ಅಲ್ಲ. ಹ ಹ ಹ
ಇದು ಮಣ್ಣಿನ ಅವ್ರ ಡರ್ಟ್ ಅನ್ಬಿಟ್ರೆ ಎಷ್ಟು ವಿರೋಧಾಭಾಸ ಆತ್ ನೋಡ್ರಿ ಇದು.
ಡರ್ಟ್ ಅಂತಾರ ಅವ್ರು. ಹಾಗಾಗಿ ಇವತ್ತು ನಮಗ್ ಮತ್ತೆ ಅರ್ಥ ಆಗ್ಬೇಕಾಗಿದ್ದವೆ, ನಾವು ಬದುಕಿ ಉಳಿಬೇಕಾದ್ರೆ ಇವೆಲ್ಲವೂ ನಮಗ್ ಬೇಕು, ಸುಸ್ಥಿತಿ ಒಳಗ್ ಬೇಕು.
ಹೌದು.
ನಮ್ಗೆ ಒಳ್ಳೆ ಮಣ್ಣು ಬೇಕು, ಶುದ್ಧವಾದಂತ ನೀರು ಬೇಕು, ಅರಣ್ಯ ಸಂಪತ್ತು ಬೇಕು. ಹಾಗಾಗಿ ಮತ್ತೊಮ್ಮೆ ಆ ಪಾವಿತ್ರ್ಯವನ್ನು ನಾವು ಅವುಗಳಿಗೆ ಮರಳಿ ಕೊಡಬೇಕಾಗಿದ್ದದ, ವೈಜ್ಞಾನಿಕ ದೃಷ್ಟಿಕೋನದಿಂದ, ಕುರುಡು ನಂಬಿಕೆಯಿಂದಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಹಿರಿಯರು ಮಾಡ್ತಿದ್ರು, ಅದಕ್ಕೆ ನಾವು ನೀರನ್ನು ಪೂಜೆ ಮಾಡೋಣ, ಮರವನ್ನು ಅದ್ರ ಜೊತೆ ಜೊತೆಗೆ ವೈಜ್ಞಾನಿಕವಾಗಿಯೂ ಅತ್ಯಂತ ಪವಿತ್ರವಾದಂಥವು
ಅಂದ್ರ ಎಲ್ಲಾರ್ಗು ಎಲ್ಲಿ ತಿಳಿಸಿ, ಎಲ್ಲಾರ್ಗು ಹೇಳಿ ತಿಳ್ಕೊಳಿಕ್ ಆಗಂಗಿಲ್ಲ ಅಂತ ಆ ಒಂದ್ ನಂಬಿಕೆ ಇಟ್ಕೊಂಡಿದ್ರು ಅವ್ರು.
ಆಗ್ಲಿಕ್ಕೆ. ಈಗ ನಮಗೆ ಅರ್ಥ ಆದ್ಮೇಲೆನೂ ನಾವು ಮತ್ತೆ ಅವುಗಳನ್ನು ಪವಿತ್ರ ಮಾಡೋಣ ಅಂತ, ಮಿತವಾಗಿ ಬಳಸೋಣ, ಶುದ್ಧವಾಗಿ ಇಡೋಣ.
ಹ್ಮ್ ಹ್ಮ್
ಮುಂದಿನ ತಲೆಮಾರಿನವ್ರಿಗೂ ಅದು ಅವುಗಳು ಸಿಗಬೇಕು, ಅವು ಉಳಿಬೇಕು. ಆ ರೀತಿಯೊಳಗೆ ನಾವು ಅವುಗಳನ್ನು ಉಪಯೋಗ ಮಾಡೋಣ. ಈ ವೈಜ್ಞಾನಿಕ ಪಾವಿತ್ರ್ಯ ಅಂತ ಅನ್ನೋದು ನಾವು ಮತ್ತೆ ಅದನ್ನು ನಾವು ರೂಢಿಸ್ಕೊಳ್ಬೇಕಾಗಿದ್ದದು.
ಈಗ ಇಷ್ಟೆಲ್ಲ ನೋಡಿದಾಗ ಒಟ್ಟು ಪರಿಸರ ಜಾಗೃತಿ ಅನ್ನೋದು ಹೆಂಗ ಅಂದ್ರೆ, ಸಿಟಿ ಒಳಗಿದ್ದವ್ರಿಗಾತು, ಹಳ್ಳಿ ಒಳಗ ಸ್ವಲ್ಪ ಏನೋ ಉಳ್ದಂಗ ಅನಸ್ತದ. ಬಟ್ ಸಿಟಿ ಒಳಗಿದ್ದಾಗ ಸಿಟಿ ಅವ್ರಿಗೆ ಏನ್ ಹೇಳ್ಬೇಕಾಗಿದೆ ಈಗ? ಈ ಪರಿಸರ ಜಾಗೃತಿ ಮಾಡ್ಬೇಕು, ಪರಿಸರ ಜಾಗೃತಿ ಮಾಡ್ಬೇಕಂತ, ಅದಕ್ಕೆ ನಿಮ್ಮ ಒಂದು ಇದು ಹೆಂಗ?
ಒಂದು ಸಣ್ಣವರೇ ಇರ್ಲಿ, ದೊಡ್ಡವರೇ ಇರ್ಲಿ, ಹಳ್ಳಿಯವರೇ ಇರ್ಲಿ, ನಗರದವರೇ ಇರ್ಲಿ, ನಿಮ್ಮ ಬದುಕಿನ ಅನುಭವಗಳನ್ನೇ ಇಟ್ಕೊಂಡು ನೀವು ಹೇಳ್ರಿ.
ಹ್ಮ್ ಹ್ಮ್
ಸೆಕಿ ಬಾಳ ಆಗ್ಲಿಕತ್ತದ, ಬಿಸಿಲು ಬಾಳ ಆಗ್ಲಿಕತ್ತದ, ನೀರಿನ ಸಮಸ್ಯೆ ಹೆಚ್ಚಾಗ್ಲಿಕತ್ತದ, ಆಹಾರದೊಳಗೆ ಕಲಬೆರಕೆ ಹೆಚ್ಚಾಗ್ಲಿಕತ್ತಿದೆ, ಇವೇ ಸಂಗತಿಗಳನ್ನು ಇಟ್ಕೊಂಡ್ಬಿಟ್ಟೆ ನಾವು ಚರ್ಚೆ ಶುರು ಮಾಡೋಣ ಅಂತ.
ಹ್ಮ್ ಹ್ಮ್
ಅವುಗಳನ್ನೇ ಮುಖ್ಯವಾಗಿ ಇಟ್ಕೊಂಡು ನಾವು ಶಿಬಿರಗಳನ್ನು ಮಾಡ್ಲಿಕ್ಕೆ ಶುರು ಮಾಡೋಣ ಅಂತ.
ಹ್ಮ್
ಅಂತ ಶಿಬಿರದೊಳಗೆ ಅದು ಆರೋಗ್ಯದ ಶಿಬಿರ ಆಗಿರ್ಬೋದು, ಆಹಾರದ ಶಿಬಿರದ, ಈ ಎಲ್ಲಾ ವಿಷಯಗಳನ್ನು ಚರ್ಚೆ ಮಾಡೋಣ ಅಂತ. ಒಳ್ಳೊಳ್ಳೆಯ ಸಿನಿಮಾ ಮತ್ತು ಡಾಕ್ಯುಮೆಂಟ್ರಿ ತೋರಿಸೋಣ ಅಂತ.
ಹ್ಮ್
ಹೌದಪ್ಪ, ನಮ್ಮ ಹಳೆ ಬದುಕಿನ ಪದ್ಧತಿ ಹೆಂಗಿತ್ತು, ನಾವ್ ಈಗ ಏನ್ ಮಾಡ್ಕೊಳ್ತಾ ಇದ್ದೀವಿ, ಇದನ್ನ ಯಾರೋ ಒಬ್ರು ಉಪದೇಶ ಮಾಡಿ ಬಿಡ್ತಾರ, ಯಾರೋ ಒಬ್ರು ಆಜ್ಞೆ ಮಾಡಿ ಬಿಡ್ತಾರ ಅಂತಲ್ಲ, ಬೇಡ, ಅದು
ಹಾ ಹ್ಮ್ ಕಾಯ್ದೆ ಕಾನೂನು ಮಾಡ್ಬಿಡ್ತಾರ ಅವ್ರಂತೂ ಮಾಡವಲ್ರ, ಅಲ್ಲ ಮಾಡವಲ್ರ, ಮಾಡಿದ್ರು ಅದು ಹಂಗ ಆಗಂಗಿಲ್ಲ.
ಆಗುದಿಲ್ಲ. ಅದಕ್ಕೆ ನಾವು ಕೂತು ಒಂದ್ ರೀತಿಯ ಸಂವಾದ ಶುರು ಮಾಡ್ಕೋಬೇಕು.
ಹ್ಮ್
ಒಂದ್ ರೀತಿಯ ಏನು ವಿಚಾರ ವಿನಿಮಯ ಶುರು ಮಾಡ್ಕೋಬೇಕು. ನಾವು ಹೆಚ್ಚು ಹೆಚ್ಚು ಜನರನ್ನ ತಲುಪ್ಲಿಕ್ಕೆ ಶುರು ಮಾಡ್ಬೇಕು.
ಹ್ಮ್ ಹ್ಮ್
ಅದಕ್ಕಾಗಿಯೇ ನಾವು ಕರ್ನಾಟಕದೊಳಗೆ ನಾವು ಕೆಲವು ಜನ ಸ್ನೇಹಿತರು ಸೇರ್ಕೊಂಡ್ಬಿಟ್ಟು ಒಂದು ಪರಿಸರಕ್ಕಾಗಿ ನಾವು ಅನ್ನುವಂಥದ್ದೊಂದು ಸಂಘಟನೆ ಮಾಡ್ಕೊಂಡಿದೀವಿ.
ಹ್ಮ್
ಇವತ್ತು ಪರಿಸ್ಥಿತಿ ಏನಾಗಿದ್ದದ ಅಂದ್ರ ಅನೇಕ ಜನರು ಸಾವಯವ ಕೃಷಿಯೊಳಗಿದ್ದಾರೆ.
ಹ್ಮ್
ಮತ್ತೊಬ್ರು ಯಾರೋ ಕೆರೆ ನದಿ ಉಳಿಸ್ಬೇಕು ಅಂತ ಅವ್ರು ಪ್ರಯತ್ನ ಮಾಡ್ತಾ ಇದಾರೆ.
ಹೌದು ಹೌದು
ಇನ್ನು ಕೆಲವರು ಪಕ್ಷಿ ವೀಕ್ಷಣೆ ಆ ಹವ್ಯಾಸದೊಳಗಿದ್ದಾರೆ.
ಹೌದು ಹ್ಮ್
ಮತ್ತೊಬ್ರು ಯಾರೋ ಅರಣ್ಯಗಳನ್ನು ಬೆಳೆಸೋಣ, ಅರಣ್ಯ ನಾಶ ಕಡಿಮೆ ಮಾಡೋಣ ಅಂದ್ರೆ ನಾವೆಲ್ಲರೂ ಸಣ್ಣ ಸಣ್ಣ ದ್ವೀಪಗಳಾಗಿ ಬೇರೆ ಬೇರೆಯಾಗಿ ನಮ್ಮ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ.
ಹೌದು ಹ್ಮ್
ನಾವೇನು ವಿಚಾರ ಮಾಡಿದ್ವಿ ಅಂದ್ರೆ ಇಂಥವ್ರೆಲ್ಲರನ್ನೂ ನಾವು ಒಂದ್ ಕಡೆ ತರೋಣ, ನಮ್ದೊಂದು ದೊಡ್ಡದಾದಂತ ಒಂದು ಸಂಘಟನೆ ಮಾಡ್ಕೊಳ್ಳೋಣ, ಒಂದು ವೇದಿಕೆ ತಯಾರು ಮಾಡ್ಕೊಳ್ಳೋಣ.
ಹ್ಮ್ ಒಂದ್ ವೇದಿಕೆ ಒಂದು ರೆಡಿ ಆಗುತ್ತೆ. ಹೌದು
ಹಾಗಾದಾಗ ಒಂದು ನಮಗ್ ಪರಸ್ಪರ ಬೆಂಬಲ ಸಹಾಯ ಮಾಡ್ಕೊಲಿಕ್ಕಾಗ್ತದ.
ಹೌದು
ನಮ್ಮ ದೃಷ್ಟಿಕೋನವನ್ನ, ನಮ್ಮ ವಿಚಾರವನ್ನ ಆಡಳಿತದವ್ರಿಗೆ, ಸರ್ಕಾರದವ್ರಿಗೆ ಹೇಳಲಿಕ್ಕಾಗ್ತದೆ. ಇದು ಹೀಗ್ ಮಾಡ್ರಿ, ಹೀಗ್ ಮಾಡಿದ್ರೆ ಸರಿ ಆಗ್ತದೆ, ಹೀಗ್ ಮಾಡಿದ್ರೆ ಸರಿ ಆಗೋದಿಲ್ಲ ಅಂತ ನಮ್ಮ ಧ್ವನಿಗೆ ಒಂದು ಬಲ ಬರ್ತದೆ.
ಹೌದು
ಅದಕ್ಕಾಗಿ ನಾವು ಪರಿಸರಕ್ಕಾಗಿ ನಾವು ಅನ್ನುವಂತ ಒಂದು ಸಂಘಟನೆ ಮಾಡ್ಕೊಂಡ್ವಿ.
ಹ್ಮ್
ಡಿಸೆಂಬರ್ 3ನೇ ತಾರೀಕು ಒಂದ್ಸಲ ಹಾಸನದೊಳಗೆ ಸೇರಿದ್ವಿ.
ಹ್ಮ್
ಜನವರಿ 28 ನಾವು ಬೆಂಗಳೂರೊಳಗೆ ಸೇರಿದ್ವಿ.
ಹ್ಮ್
ಮೊನ್ನೆ ಫೆಬ್ರವರಿ 20, 21, 22, 23 ಆವಾಗ ನಾವು ಇಲ್ಲಿಲ್ಲ, ಸಾರಿ, ಮಾರ್ಚ್ 1, 2, 3 ನಾವು ಕಣಕುಂಬಿ ಒಳಗೆ ಸೇರಿದ್ವಿ.
ಹ್ಮ್ ಹಾ
ಮಲಪ್ರಭಾ ನದಿಯ ಉಗಮ ಸ್ಥಾನ.
ಮಲಪ್ರಭಾ. ಓಹೋ.
ರಾಜ್ಯದ ಬೇರೆ ಬೇರೆ ಕಡೆಯಿಂದ ಜನ ಎಲ್ಲ ಬಂದಿದ್ರು. ಹೀಗೆ ನಾವು ಒಂದಾಗಿ ಪರಿಸರ ಸಂರಕ್ಷಣೆಯ ಸಲುವಾಗಿ ಪ್ರಯತ್ನ ಮಾಡಬೇಕು ಅಂತ ವಿಚಾರ.
लागे नहीं कहीं ओ नजरिया।